ನಮಸ್ತೆ ಕರ್ನಾಟಕ. ಇನ್ನು ಯಾರೆಲ್ಲ ಕಬ್ಬಾಳದುರ್ಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ಯಲ್ಲಮ್ಮ ದೇವಿಯ ಚರಿತ್ರೆ ಮತ್ತು ಜನನ ತಿಳಿದುಕೊಳ್ಳೋಣ. ಯಲ್ಲಮ್ಮ ದೇವಿ ಹಿಂದೂ ಧರ್ಮದ ಆಚರಣೆಯಲ್ಲಿ ಪ್ರಮುಖವಾದ ದೇವಿ. ವಿಶೇಷವಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಕೆಲವು ಭಾಗದಲ್ಲಿ ಭಕ್ತರಿಂದ ದೊಡ್ಡ ಶಕ್ತಿ ಮತ್ತು ಶ್ರದ್ಧೆಯಿಂದ ಪೂಜಿಸಲಾಗುತ್ತಾಳೆ. ಯಲ್ಲಮ್ಮ ದೇವಿ ಪವಾಡಗಳು ಜನಮಟ್ಟದಲ್ಲಿ ಆಕೆಯ ಮಹಿಮೆ, ಕೃಪೆ ಮತ್ತು ಭಕ್ತರ ಮೇಲೆ ಆಕೆಯ ರಕ್ಷಣೆ ಪ್ರದರ್ಶಿಸುತ್ತವೆ. ಇವು ಸ್ಥಳೀಯ ದಂತಕಥೆಯಲ್ಲಿ, ಭಜನೆಗಳಲ್ಲಿ ಮತ್ತು ಕಥನಗಳಲ್ಲಿ ಪ್ರಚುರವಾಗಿವೆ. ಇಲ್ಲಿವೆ ಕೆಲವು ಪ್ರಸಿದ್ಧ ಯಲ್ಲಮ್ಮ ದೇವಿಯ ಪವಾಡಗಳು. ವಿಷಯ: ಅಕಾಲ ಮೃತ್ಯುವಿನ ರಕ್ಷಣೆ. ಭಕ್ತನೊಬ್ಬ ಕಠಿಣ ಪರಿಸ್ಥಿತಿಯಲ್ಲಿ ದೇವಿಗೆ ಪ್ರಾರ್ಥನೆ ಮಾಡುವಾಗ ದೇವಿಯ ಕೃಪೆಯಿಂದ ಅವನು ಮರಣದ ಕಸೆಯಿಂದ ಪಾರಾದನು ಎಂಬ ಪ್ರಸಂಗ ಬಹಳ ಪ್ರಸಿದ್ಧ. ಬಿಜಾಪುರದ ಪ್ರಸಂಗ. ಬಿಜಾಪುರದ ಪರಿಸರದಲ್ಲಿ ದೇವಿಯ ಪ್ರತಿಮೆಗೆ ಪ್ರಾರ್ಥಿಸಿದಾಗ ಬೃಹತ್ ಹೊರೆ, ಜಲದ ಅನುಭವ ಇತ್ಯಾದಿ ಸಮಸ್ಯೆಗಳಿಗೆ ಪರಿಹಾರ ದೊರಕಿತು ಎಂಬುದನ್ನು ಸ್ಥಳೀಯರು ಹೇಳುತ್ತಾರೆ. ಇನ್ನು ಲೈಕ್, ಸಬ್ಸ್ಕ್ರೈಬು ಯಾರು ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಯಲ್ಲಮ್ಮ ದೇವಿ ಅಥವಾ ರೇಣುಕಾದೇವಿಯ ಜನನವು ಪುರಾಣದಲ್ಲಿ ವಿವರಿಸಲಾಗಿದೆ. ಪುರಾಣ ಪ್ರಕಾರ ಯಲ್ಲಮ್ಮ ದೇವಿ ರೇಣುಕಾದೇವಿ ಅವತಾರವಾಗಿದೆ. ಅವರು ಪ್ರಸಿದ್ಧ ಋಷಿಯಾದ ಜಮದಗ್ನಿ ಮಹರ್ಷಿಯಾಗಿ ಪತ್ನಿ ಮತ್ತು ಪರಶುರಾಮನ ತಾಯಿ. ಯಲ್ಲಮ್ಮ ದೇವಿಯ ಜನನ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಕಥೆಯ ಪ್ರಕಾರ ರೇಣುಕಾದೇವಿ ಮಹಾರಾಜ ಪ್ರಸಜಿತ್ ಅವರ ಪುತ್ರಿಯಾಗಿದ್ದಳು. ಅವರು ತಮ್ಮ ತಪಸ್ಸಿನ ಶಕ್ತಿಯ ಮೂಲಕ ಆಧ್ಯಾತ್ಮಿಕ ಶ್ರೇಷ್ಠತೆಯಿಂದ ಹೊಂದಿದ್ದರು. ಜಮದಗ್ನಿ ಮಹರ್ಷಿ ಅವರನ್ನು ವರಿಸಿದ ನಂತರ ಅವರ ಜೀವನವು ಧರ್ಮ ಮತ್ತು ನಿಷ್ಠೆಯ ಮೂಲಕ ಮಾದರಿಯಾಗಿದೆ. ಯಲ್ಲಮ್ಮ ದೇವಿಯ ಜನ್ಮ ಮತ್ತು ಜೀವನ ಕಥೆಗಳ ಕುರಿತು ವಿವಿಧ ಪ್ರಾಂತಗಳಲ್ಲಿ ವಿಭಿನ್ನ ರೂಪದಲ್ಲಿ ಪ್ರಸ್ತುತವಾಗಿದೆ. ದಕ್ಷಿಣ ಭಾರತ, ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ಪ್ರದೇಶದಲ್ಲಿ ಯಲ್ಲಮ್ಮ ದೇವಿಯನ್ನು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಯಲ್ಲಮ್ಮ ದೇವಿಯ ಮಹತ್ವ ಶ್ರದ್ಧೆಯುಳ್ಳ ಮನಸ್ಸಿನಲ್ಲಿ ಆಕೆಯ ಆಧ್ಯಾತ್ಮಿಕ ಶಕ್ತಿ ಮತ್ತು ಕರುಣೆಯ ವಿಶೇಷ ಸ್ಥಾನವನ್ನು ಹೊಂದಿದೆ. ಯಲ್ಲಮ್ಮ ದೇವಿಯ ಪವಿತ್ರವಾದ ಸ್ಥಳವು ಪ್ರಮುಖ ನವದತ್ತಿಯಲ್ಲಿ ಅಥವಾ ಬೆಳಗಾವಿ ಜಿಲ್ಲೆ, ಕರ್ನಾಟಕ ಇದೆ.
ಮತ್ತು ಆಕೆಯ ಚರಿತ್ರೆಯನ್ನು ಪುರಾಣದ ಕಥೆಗಳಲ್ಲಿ ಆಧಾರವಾಗಿದೆ. ಪುರಾಣಗಳ ಪ್ರಕಾರ ಯಲ್ಲಮ್ಮದೇವಿ ರೇಣುಕಾ ಮಾತೆ ಎಂಬ ಹೆಸರಿನಲ್ಲಿ ಪ್ರಸಿದ್ಧಳಾಗಿದ್ದಳು. ರೇಣುಕಾ ಮಾತೆ ಅಥವಾ ಜಗನ್ಮಾತೆ ಮಹರ್ಷಿಯ ಪತ್ನಿಯಾಗಿದ್ದಳು. ಆಕೆಯ ನಿಷ್ಠೆ ಮತ್ತು ಬಲವೆಗು ಅಪಾರವಾಗಿತ್ತು. ತನ್ನ ದೇವಿ ಶಕ್ತಿಯಿಂದ ಆಕೆ ದಿನನಿತ್ಯ ಗಂಗಾ ನದಿಯ ಸಮೀಪ ಬಟ್ಟಲು ತರಲು ಶಕ್ತಳಾಗಿದ್ದಳು. ಹಾಗೆ ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ. ಇದೇ ಥರ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವು ನೋಡ್ಬೋದು.
Yeah.